ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇದು ಬಂದು ಸಂಡೇ ಲಾಗ್. ಸಂಡೇ ಇವತ್ತು ನಾನು ಬೆಳಗ್ಗೆನೇ ಟಿಫನ್ ಏನೂ ಮಾಡಲಿಲ್ಲ, ಸ್ವಲ್ಪ ಸಲಾಡ್ ಮಾಡಿ ಹಾಗೆ ಹೆಲ್ದಿ ಜ್ಯೂಸ್ಗೆ ಅಂತ ಕ್ಯಾರೆಟು ಮತ್ತು ಬೀಟ್ರೋಟ್ನ ಹಾಕಿ ಜ್ಯೂಸನ್ನ ಮಾಡ್ಕೋತಾ ಇದ್ದೀನಿ. ನಾವಿವತ್ತೊಂದು ಗೃಹ ಪ್ರವೇಶಕ್ಕೆ ಹೋಗಬೇಕಿತ್ತು. ನನ್ನ ಹಸ್ಬೆಂಡ್ ಕೂಡ ಇರಲಿಲ್ಲ, ಅವರು ಡ್ಯೂಟಿಗೆ ಹೋಗಿದ್ದರು. ಇನ್ನು ನನ್ನ ದೊಡ್ಡ ಮಗ ಬೆಳಗ್ಗೆ ಬೆಳಗ್ಗೆನೇ ಅವನು ಆಯಿಲ್ ಐಟಮ್ ಆಗಲಿ ಅಥವಾ ರೈಸ್ ಐಟಮ್ ಅಂಥದ್ದೇನು ತಿನ್ನಲ್ಲ. ಸೊ ಹಂಗಾಗಿ ನಾವು ಕೂಡ ಸ್ವಲ್ಪ ಸಲಾಡು ಮತ್ತು ಜ್ಯೂಸನ್ನ ತಿನ್ಕೊಳ್ಳೋಣ. ನಾನು ನನ್ನ ಚಿಕ್ಕ ಮಗ ಗೃಹ ಪ್ರವೇಶಕ್ಕೆ ಹೋಗ್ತಾಯಿದ್ವಿ, ಅದಕ್ಕೋಸ್ಕರ. ಆಮೇಲೆ ಅವ್ನು ರೈಸ್ ಮಾಡ್ಕೋತಾನೆ ಅಂದ್ಕೊಂಡು ನಾವಿಬ್ಬರು ರೆಡಿ ಆಗಿದ್ವಿ. ಅವನು ಆಮೇಲೆ ಸಾಂಬಾರಿತ್ತು, ಅನ್ನ ಮಾಡ್ಕೊಂಡು ಊಟ ಮಾಡ್ತಾನೆ ಅಂದ್ಬಿಟ್ಟು ನಾವಿಬ್ಬರು ಜ್ಯೂಸ್ ಮತ್ತು ಸ್ವಲ್ಪ ಸಲಾಡ್ನೇ ತಿನ್ಕೊಂಡು ಹೋಗ್ತಾಯಿದ್ದೀವಿ. ನಾನು ನನ್ನ ಮಗ ಆಟೋದಲ್ಲಿ ಹೊರಟ್ವಿ. ಅದು ಬಂದು ಬಗ್ಲಗುಂಟೆ ಇದೆಯಲ್ಲ, ಅಲ್ಲಿ ಗೃಹ ಪ್ರವೇಶ ಇದ್ದಿದ್ದು. ನನ್ನ ಮಾವನ ಮಗ ಒಂದು ಗೃಹ ಪ್ರವೇಶ ಇತ್ತು. ಸೊ ಹಂಗಾಗಿ ಅಲ್ಲಿಗೆ ಬಂದೆ, ಒಂದು ಲೆವೆನ್ ತರ್ಟಿ ಹಂಗೆ ಬಂದೆ. ಇವ್ರು ಬೆಳಗ್ಗೆನೇ ಸತ್ಯನಾರಾಯಣ ಪೂಜೆ ಎಲ್ಲ ಬೇಗ ಮುಗಿಸ್ಕೊಂಡಿದ್ರಂತೆ. ನಮ್ಮಮ್ಮ ಎಲ್ಲರೂ ಬಂದಿದ್ದರು ಊರಿಂದ, ತುಂಬ ಜನ ಬಂದಿದ್ದರು ನಮ್ಮ ರಿಲೇಟಿವ್ಸ್ ಎಲ್ಲ. ನಾವು ಕೂಡ ಇಲ್ಲಿಂದ ಹೋಗಿದ್ವಿ. ಮನೆ ಅಂತೂ ಇವ್ರು ತುಂಬ ಚೆನ್ನಾಗಿ ಕಟ್ಟಿದ್ದಾರೆ. ಅಂದರೆ ಗ್ರೌಂಡು ಫಸ್ಟೆಲ್ಲ ಮಳಿಗೆಗಳನ್ನ ಮಾಡಿ ಸೆಕೆಂಡು ತರ್ಡಿಂದ ಡುಪ್ಲೆಕ್ಸ್ನ ಮಾಡ್ಕೊಂಡಿದ್ರು. ನಾವು ಹೋಗೋಷ್ಟ್ರೊಳಗೆ ಸತ್ಯನಾರಾಯಣ ಪೂಜೆ ಕೂಡ ಆಗಿತ್ತು. ಸೊ ಹಂಗಾಗಿ ನಾವೆಲ್ಲ ಹೋಗಿ ಫೋಟೋ ಎಲ್ಲ ತೆಗೆಸ್ಕೊಂಡು ಆಮೇಲೆ ಪ್ರೆಸೆಂಟೇಷನ್ ಎಲ್ಲ ಕೊಟ್ಟು ನನ್ನ ಫ್ರೆಂಡು ಸಿಕ್ಕಿದ್ರು, ಅವ್ರ ಜೊತೆ ಮಾತಾಡ್ಕೊಂಡು ನಿಂತಿದ್ದೆ. ಊರಿಂದ ಎಲ್ಲರೂ ಬಂದಿರ್ತಾರಲ್ವ, ತುಂಬ ದಿವಸ ಆದಮೇಲೆ ಸಿಕ್ಕಿರ್ತಾರೆ, ಹಾಗಾಗಿ ಮಾತಾಡ್ಕೊಂಡು ನಿಂತಿದ್ದೆ. ನನ್ನ ತಮ್ಮ, ತಮ್ಮನ ಪಾಪು ಅವರು ಕೂಡ ಬಂದಿದ್ದರು, ಎಲ್ಲರೂ ಬಂದಿದ್ದರು. ನಮ್ಮ ಅಮ್ಮವರೆಲ್ಲ ಆಗಲೇ ಹೋಗ್ಬಿಟ್ಟು ಆಚೆ ಎದುರುಗಡೆ ಒಂದು ಪಾರ್ಕ್ ಇತ್ತು, ಅಲ್ಲೋಗಿ ಕೂತ್ಕೊಂಡಿದ್ರು ಅವರು. ನಾವು ಮಾತ್ರ ಇಲ್ಲಿ ಒಳಗಡೆ ಬಂದು ಪೂಜೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ಊಟಕ್ಕೆ ಬಂದ್ವಿ. ನಾನು ಊಟ ಎಲ್ಲ ಮುಗಿಸ್ಕೊಳ್ಳೋ ಅಷ್ಟರೊಳಗೆ ನನ್ನ ಫ್ರೆಂಡ್ ಕೂಡ ಬಂದಿದ್ದರು. ಇವರನ್ನು ಕರೆದಿದ್ರು ಒಂದು ಗೃಹ ಪ್ರವೇಶಕ್ಕೆ. ನಾನು ಊಟ ಎಲ್ಲ ಮುಗಿಸ್ಕೊಂಡು ಆಗಲೇ ತಾಂಬೂಲ ಹಾಕೋತಾ ಇದ್ದೆ. ಅವರು ಆವಾಗ ಬಂದರು. ಸರಿ ಅಂದ್ಬಿಟ್ಟು ಒಂದೆರಡು ಫೋಟೋಗಳು ತಗೊಂಡು ಅವರು ಊಟಕ್ಕೆ ಹೋದರು. ಅವ್ರು ಊಟ ಮಾಡಿ ಬರೋವರೆಗೂ ನಾನು ಅಲ್ಲೇ ವೆಯ್ಟ್ ಮಾಡ್ತಾಯಿದ್ದೆ. ಇವ್ರ ಮನೆ ಹತ್ರನೇ ಇರೋದ್ರಿಂದ ಮನೆಗೆ ಹೋಗೋಣ ಅಂತಿದ್ರು. ಸೊ ಹಂಗಾಗಿ ಅಲ್ಲೇ ನನ್ನ ತಮ್ಮ, ತಮ್ಮನ ಹೆಂಡ್ತಿ, ಮಕ್ಕಳು ಎಲ್ಲ ಆಟ ಆಡ್ತಿದ್ರು. ಸೊ ಹಂಗಾಗಿ ಅಲ್ಲೇ ನಾವು ಸ್ವಲ್ಪ ಹೊತ್ತು ನನ್ನ ಫ್ರೆಂಡ್ ಊಟ ಮಾಡಿ ಬರೋವರೆಗೂ ವೆಯ್ಟ್ ಮಾಡ್ಕೊಂಡು ಕೂತಿದ್ವಿ. ನಮ್ಮ ತಮ್ಮನ ಪಾಪ ಆಟ ಆಡ್ತಿತ್ತು. ನಾವೆಲ್ಲ ಒಂದು ಟ್ವೆಲ್ ತರ್ಟಿಗೆ ಊಟ ಮುಗ್ದಿತ್ತು. ನಮ್ಮ ಅಮ್ಮಾರಂತೂ ಬೇಗನೆ ಹೋಗೇ ಬಿಟ್ಟರು. ಬಸ್ಸಿಗೆ ಹೋಗಬೇಕು, ಟೈಮ್ ಆಗುತ್ತೆ ಅಂದ್ಕೊಂಡು ಬೇಗನೆ ಹೋದರು. ನನ್ನ ಮಗನೂ ಕೂಡ ಒಳ್ಳೆ ಚಿಕ್ಕ ಮಗು ಥರ ನನ್ನ ತಮ್ಮನ ಮಕ್ಳ ಜೊತೆ ಆಟ ಆಡ್ತಿದ್ದ. ಅವನಿಗೆ ಯಾರಾದರೂ ಈ ಥರ ಚಿಕ್ಕ ಮಕ್ಕಳು ಸಿಕ್ಕರೆ ತುಂಬಾ ಇಷ್ಟ. ಇವನು ಚಿಕ್ಕ ಮಗುನೇ ಆಗ್ಬಿಡ್ತಾನೆ, ಆ ಥರ ಆಟ ಆಡ್ತಾನೆ. ಅವ್ರುಗಳು ಸುಮ್ಮನೆ ಕೂತ್ಕೊಂಡ್ರು ಇವನು ಮಾತ್ರ ಸುಮ್ಮನೆ ಕೂತ್ಕೊಳ್ಳಲ್ಲ, ಆ ಥರ ಬ್ಯುಸಿ ಆಗಿಬಿಡ್ತಾನೆ. ಆಮೇಲೆ ಅಲ್ಲೇ ಹೆಸರುಘಟ್ಟ ರೋಡಲ್ಲಿ ಮಲಬಾರ್ ಗೋಲ್ಡ್ ಜ್ಯುವೆಲರಿ ಓಪನ್ ಆಗಿದೆ. ಇತ್ತೀಚೆಗೆ ಓಪನ್ ಆಗಿತ್ತು ಇದು. ಸರಿ, ನನ್ನ ಫ್ರೆಂಡ್ ಅಲ್ಲಿ ಹೋಗಿ ಬರೋಣ ಬಾ, ಹತ್ರದಲ್ಲೇ ಇತ್ತು, ಅಲ್ಲೇ ಪಕ್ಕದಲ್ಲೇ. ಸರಿ ಅಂದ್ಕೊಂಡು ಅಲ್ಲಿಗೆ ಬಂದ್ವಿ. ನಾವು ಕೇಳ್ಬೇಕ, ಹೆಣ್ಮಕ್ಳು ಗೋಲ್ಡ್ ಅಂಗಡಿಗೆ ಬಂದರೆ ತೊಗೋತೀವೋ ಬಿಡ್ತೀವೋ, ಸುಮ್ಮನೆ ಆದರೂ ಒಂದು ರೌಂಡ್ ನೋಡ್ತಾ ಇರ್ತೀವಿ.
ಇಲ್ಲಿ ಇದು ಮೂರು ಫ್ಲೋರ್ ಏನೋ ಇದೆ. ಗೋಲ್ಡ್ ಒಂದು ಕಡೆ, ಸಿಲ್ವರ್ ಒಂದು ಕಡೆ, ಹಾಗೆ ಪ್ಲಾಟಿನಮ್ ಒಂದು ಕಡೆ, ಆ ಥರ ಇದೆ. ಗ್ರೌಂಡ್ ಫ್ಲೋರಲ್ಲಿ ಗೋಲ್ಡ್ ಇತ್ತು, ಆಮೇಲೆ ಇನ್ನೊಂದು ಫ್ಲೋರಲ್ಲಿ ಸಿಲ್ವರ್ ಇತ್ತು, ಹಾಗೆ ಇನ್ನೊಂದು ಫ್ಲೋರಲ್ಲಿ ಆ್ಯಂಟಿಕ್ ಡಿಸೈನ್ಸ್ ಎಲ್ಲ ಬರುತ್ತಲ್ಲ ಆ ಥರ ಇತ್ತು. ನಾವು ಬಂದು ಮಂತ್ಲಿ ಸ್ಕೀಮ್ ಥರ ಅಂದರೆ ಫೈವ್ ತೌಸಂಡ್ ಟೆನ್ ತೌಸಂಡ್ ಈ ಥರ ಕಟ್ತಾರಲ್ಲ, ಆ ಥರ ಸ್ಕೀಮ್ ಬಗ್ಗೆ ಸ್ವಲ್ಪ ವಿಚಾರಿಸೋಣ ಅಂತ ಬಂದ್ವಿ ನನ್ನ ಫ್ರೆಂಡು ನಾನು. ಅವರು ಅದನ್ನು ವಿಚಾರಿಸ್ಕೊಂಡು ಬರೋಣ ಬಾ, ಇಲ್ಲೇ ಪಕ್ಕದಲ್ಲೇ ಇದೆಯಲ್ಲ, ಯಾವ ಥರ ಏನು ಸ್ವಲ್ಪ ಡೀಟೇಲ್ಸ್ ತೊಗೊಳ್ಳೋಣ ಅಂದ್ಕೊಂಡು ಬಂದ್ವಿ. ಹಾಗೆ ಎಲ್ಲ ಒಂದು ಕ್ಲಿಪ್ಪಿಂಗ್ಸ್ ತೊಗೋತಾ ಇದ್ವಿ. ಕೆಲವೊಂದು ಜ್ಯುವೆಲರಿಲಿ ಯಾವ ಥರ ಅಂದರೆ ಯಾವುದನ್ನು ವೀಡಿಯೋ ಮಾಡೋಕ್ಕಾಗಲಿ ಫೋಟೋಸ್ ತಗೊಳಕ್ಕಾಗಲಿ ಬಿಡಲ್ಲ. ಇಲ್ಲಿ ಸ್ವಲ್ಪ ಪರವಾಗಿಲ್ಲ, ಏನೂ ಅನ್ನಲಿಲ್ಲ, ಸ್ವಲ್ಪ ರಿಸ್ಟ್ರಿಕ್ಷನ್ಸ್ ಏನೂ ಹಾಕಲಿಲ್ಲ. ನಾವು ಅದೇ ಅದ್ರ ಬಗ್ಗೆ ಮಾತಾಡ್ತಾ ಇದ್ವಿ ಯಾವ ಥರ ಅಂತ. ಇಲ್ಲಿ ಒಂದು ಫೈವ್ ತೌಸಂಡ್ನ ಅಂದರೆ ಲೆವೆನ್ ಮಂತ್ಸ್ ಕಟ್ಟಿದರೆ ಮೇಕಿಂಗ್ ಏನೂ ಇರಲ್ಲ, ಮೇಕಿಂಗ್ ಆಗಲಿ ವೇಸ್ಟೇಜು ಅದೇನೂ ಇರಲ್ಲ. ಮತ್ತು ನಾವು ಈ ಮಂತ್ ಒಂದು ಐದು ಸಾವಿರ ಕಟ್ಟಿದರೆ ಅದಕ್ಕೆ ಎಷ್ಟು ಮಿಲಿ ಗೋಲ್ಡ್ ಬರುತ್ತೆ ಆ ಥರ ಲೆಕ್ಕ, ಅಂದರೆ ಗೋಲ್ಡ್ ರೇಟ್ ಯಾವ ಥರ ಇರುತ್ತೆ ಆ ಥರ. ಇವಾಗಂತೂ ಗೋಲ್ಡ್ ರೇಟ್ ತುಂಬಾ ಇದೆ ಬಿಡಿ, ಸೆವೆನ್ ತೌಸಂಡ್ ಸಮಥಿಂಗ್ ಏನೋ ಇತ್ತು. ಒಂದು ಫೈವ್ ತೌಸಂಡ್ ಕಟ್ಟಿದರೆ ಸಿಕ್ಸ್ ಏಯ್ಟಿ ಮಿಲಿ ಏನೋ ಬರುತ್ತೆ ಅಂತ ಹೇಳ್ತಾಯಿದ್ರು. ಲೆವೆನ್ ಮಂತ್ಸ್ ಏನೋ ಕಟ್ಟಬೇಕಾಗುತ್ತೆ. ಆವಾಗ ಅವರು ಮೇಕಿಂಗ್ ಏನೂ ಹಾಕಲ್ಲ. ನಮಗೆ ಟೋಟಲಾಗಿ ಎಷ್ಟು ಗ್ರಾಮ್ ಬರುತ್ತೆ ಲೆವೆನ್ ಮಂತ್ಸ್ಗೆ ಅದ್ರ ಪ್ರಕಾರ ಕೊಡ್ತೀವಿ ಅಂತ ಹೇಳ್ತಾಯಿದ್ರು. ನಾವು ಹೆಣ್ಮಕ್ಳು ಗೊತ್ತಲ್ಲ, ಯಾವ್ದಾದ್ರು ಒಂದು ಡಿಸೈನ್ ಇಷ್ಟ ಆದರೆ ಅದನ್ನು ತೊಗೊಂಡು ವೇರ್ ಮಾಡಿ ನೋಡೋದು ಅದೊಂಥರ. ನಾವು ತೊಗೊಳಲ್ಲ, ಆದರೂ ವೇರ್ ಮಾಡ್ತಾಯಿದ್ದೀವಿ. ಇಲ್ಲಂತೂ ಸಿಲ್ವರ್ ಐಟಮ್ ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಬಿಂದಿಗೆ ಆಗಲಿ, ದೀಪಗಳಂತೂ ತುಂಬಾ ಚೆನ್ನಾಗಿತ್ತು. ಆ ದೀಪಗಳು ನೋಡ್ತಾಯಿದ್ರೆ ಎಷ್ಟು ಚೆನ್ನಾಗಿತ್ತು ಅಂದರೆ ತುಂಬಾ ಖುಷಿ ಆಗ್ತಿತ್ತು, ಅಷ್ಟು ಚೆನ್ನಾಗಿತ್ತು ನಿಜವಾಗ್ಲೂ. ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಳಿ ಚಿನ್ನ ಬೆಳ್ಳಿ ಅಂದರೆ? ಅದರಲ್ಲೂ ನಮ್ಮ ಹೆಣ್ಮಕ್ಳಿಗಂತೂ ಚಿನ್ನ ಬೆಳ್ಳಿ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಇದೊಂದು ಡಿಸೈನ್ ತುಂಬ ಇಷ್ಟ ಆಯಿತು, ಅದಕ್ಕೆ ವೇರ್ ಮಾಡಿ ನೋಡ್ತಾ ಇದ್ದೆ. ಇದು ಆ್ಯಂಟಿಕ್ ಪೀಸು. ಇದಕ್ಕೆಲ್ಲ ಪರ್ಸೆಂಟೇಜು ಟ್ವೆಂಟಿ ಏಯ್ಟ್ ಆ ಥರ ಹಾಕ್ತಾರಂತೆ. ಮಾಮೂಲಿ ಗೋಲ್ಡ್ ತೊಗೊಂಡ್ರೆ ಫೋರ್ಟೀನ್ ಪರ್ಸೆಂಟ್ ಹಾಕ್ತಾರೆ, ಇದಕ್ಕೆಲ್ಲ ಟ್ವೆಂಟಿ ಏಯ್ಟ್ ಹಾಕ್ತೀವಿ ಅಂತ ಹೇಳ್ತಾಯಿದ್ರು. ಇದು ತರ್ಟಿ ಒನ್ ಗ್ರಾಮ್ ಏನೇ ಇತ್ತು. ನಾನು ಸುಮ್ಮನೆ ಕೊಡ್ತಾರೆ ಅವ್ರು, ಏನು ಅನ್ನಲ್ಲ ಅಲ್ಲ, ಹಾಕೊಂಡು ನೋಡೋಕ್ಕಾಗಲಿ ಏನೂ ಅನ್ನಲ್ಲ. ನಾನು ವೇರ್ ಮಾಡಿ ನೋಡ್ತಾ ಇದ್ದೆ, ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು ಅನ್ನಿಸ್ತಿತ್ತು. ಆದರೆ ಇವುಗಳಿಗೆಲ್ಲ ಮೇಕಿಂಗ್ ಪರ್ಸೆಂಟೇಜ್ ತುಂಬಾ ಇರುತ್ತೆ, ಟ್ವೆಂಟಿ ಏಯ್ಟ್ ಪರ್ಸೆಂಟ್ ಅಂತೆ. ಮಾಮೂಲಿ ಗೋಲ್ಡಿಗೂ ಆ್ಯಂಟಿಕ್ಗೂ ತುಂಬಾ ಡಿಫ್ರೆಂಟ್ ಇದೆ ಅಂತ ಹೇಳ್ತಾ ಇದ್ರು. ಇವಾಗಿನ ರೇಟಲ್ಲಂತೂ ಸಿಕ್ಕಾಪಟ್ಟೆ ಆಗುತ್ತೆ. ಇದೆಲ್ಲ ಡೈಮಂಡ್ ರಿಂಗ್ಸ್ ಮತ್ತು ಇಯರಿಂಗ್ಸು. ಇಲ್ಲಿ ಸ್ವಲ್ಪ ಇಯರಿಂಗ್ಸ್ ಕಲೆಕ್ಷನ್ ಸ್ವಲ್ಪ ಕಡಿಮೆನೇ ಇತ್ತು. ಇಲ್ಲಿ ಯಾವ ಥರ ಅಂದರೆ ಸ್ಕೀಮ್ ಹಾಕ್ಕೊಂಡ್ರು ನಾವು ಇಲ್ಲಿ ಇಷ್ಟ ಆಗಿಲ್ಲ ಅಂದರೆ ನಾವು ಬೇರೆ ಬ್ರಾಂಚಿಗೆ ಹೋಗಿ ಕೂಡ ತೊಗೋಬೋದಂತೆ. ಅದು ಒಂದು ನನಗೆ ತುಂಬಾ ಇಷ್ಟ ಆಯಿತು. ನಮಗೆಲ್ಲ ಒಂದೇ ಸಲ ತೊಗೊಳಕ್ಕಾಗಿಲ್ಲ ಅಂದರೆ ಆರಾಮಾಗಿ ಒಂದು ಐದೈದು ಸಾವಿರ ಕಟ್ಕೊಂಡು ಹೋದರೆ ಒಂದು ಲೆವೆನ್ ಮಂತ್ಸಿಗೆ ಆರಾಮಾಗಿ ತೊಗೋಬೋದು. ಏಕೆಂದರೆ ಮೇಕಿಂಗ್ ಏನೂ ಬೀಳಲ್ಲ ಅಲ್ವಾ. ನಿಜವಾಗ್ಲೂ ತುಂಬಾ ಇಷ್ಟ ಆಯಿತು ಅಂತ ಹೇಳ್ಬೋದು.
ಚಿಕ್ಕ ಪುಟ್ಟದ ಓಲೆ ಆಗಲಿ, ರಿಂಗು ಈ ಥರದ್ದೆಲ್ಲ ತೊಗೋತೀವಿ ಅಂದರೆ ನಾವು ಆ ಥರ ಮಾಡ್ಕೋಬೋದು. ಹಾರಗಳಾಗಲಿ ಎಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಅಂತ ಹೇಳ್ತೀನಿ. ಕಲೆಕ್ಷನ್ಸು ಸ್ವಲ್ಪ ಇಯರಿಂಗ್ ಕಲೆಕ್ಷನ್ ಕಡಿಮೆ ಇತ್ತು ಅನ್ನೋದು ಬಿಟ್ಟರೆ ಮಿಕ್ಕಿದ್ದೆಲ್ಲ ತುಂಬಾ ಚೆನ್ನಾಗಿತ್ತು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ. Thank you so much. See in another vlog. Bye bye.